ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ರಾಜೀನಾಮೆಗೆ ಒತ್ತಾಯಿಸಿದ ದಲಿತ ಸಂಘಟನೆಯ ಮುಖಂಡ ಪಿಎನ್ ರಾಮಯ್ಯ. ಈ ವೇಳೆ ಮಾತನಾಡಿದ ಪಿಎನ್ ರಾಮಯ್ಯ ಅವರು, ಲೋಕಸಭೆಯಲ್ಲಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಕರ ಹೇಳಿಕೆ ನೀಡಿರುವುದನ್ನು ಖಂಡಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದಲು ದೇವರ ಜಪ ಮಾಡಿದರೆ ಸ್ವರ್ಗಕ್ಕೆ ಹೋಗುತ್ತಿದ್ರಿ ಎಂದು ಹೇಳಿ ಪ್ರಸ್ತಾವನೆಯನ್ನು ಮಾಡಿರುವುದನ್ನು ಇಡೀ ದೇಶಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಹೋರಾಟಗಾರರು, ಸಂವಿಧಾನ ಅಭಿಮಾನಿಗಳು ಉಗ್ರವಾಗಿ ಖಂಡಿಸುತ್ತಿದ್ದೇವೆ ಎಂದರು. ಆದ್ದರಿಂದ ಈ ಕೂಡಲೇ ಅಮಿತ್ ಶಾ ರವರ ರಾಜೀನಾಮೆಯನ್ನ ಪಡೆದು ಗಡೀಪಾರು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ವರದಿ ಏನ್ ಪೀರ್, ತುಮಕೂರು.
ಆ, ಲೋಕಸಭೆಯಲ್ಲಿ ಏನು ಅಮಿತ್ ಶಾರವರು ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನನಿತ್ಯ ಜಪ ಮಾಡೋದ್ರ ಬದಲು ಹಾದಿ ಬೀದಿಲಿ ಅದೇ ಬದಲು ದೇವರುಗಳ ಜಪ ಮಾಡಿದರೆ, ಆರಾಧಿಸಿದರೆ ಇವತ್ತು ಸ್ವರ್ಗಕ್ಕಾರು ಸೇರಿಸರು ಅಂತ ಹೇಳಿ ಪ್ರಸ್ತಾಪ ಮಾಡಿರೋದನ್ನ ಇಡೀ ದೇಶಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಹೋರಾಟಗಾರರು, ಆಮೇಲೆ ಸಂವಿಧಾನ ಅಭಿಮಾನಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಉಗ್ರವಾಗಿ ಖಂಡಿಸ್ತಾ ಇದ್ದಾರೆ. ಈ ಸಂದರ್ಭ ನಾನು ಹೇಳೋದಂತಂತಂದರೆ, ಅಮಿತ್ ಶಾರವರು ಒಬ್ಬರು ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿ, ಒಬ್ಬ ಅವರು ಕ್ರಿಮಿನಲ್ಲು. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲೇನೇ ಅವರು ಇವತ್ತು ಗೃಹ ಮಂತ್ರಿ ಆಗಿರೋದು. ಈ ದೇಶದ ಒಬ್ಬ ಚಹಾ ಮಾಡ ಅಂತಕ್ಕಂಥ ವ್ಯಕ್ತಿ ಮೋದಿಜಿ ಅವರು ಆ, ಸಂವಿಧಾನದ ಅಡಿಯಲ್ಲೇನೇ ಅವರು ಪ್ರಧಾನಮಂತ್ರಿ ಆಗಿರೋದು. ಈ ದೇಶದ ಉನ್ನತ ಸ್ಥಾನ ಅಲಂಕರಿಸಿರ್ತಕ್ಕಂಥ ರಾಷ್ಟ್ರಪತಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಅಡಿಯಲ್ಲೇನೇ ಅವರು ರಾಷ್ಟ್ರಪತಿ ಆಗಿರೋದು. ಹಾಗಾಗಿ ಇಂಥ ಆ, ಮಾತನಾಡಿರೋದಕ್ಕೆ ಆ, ಏನು ಈ ದೇಶದ ಪ್ರಧಾನಿ ಅವರು ಇಲ್ಲಿಗೆ ಸಂಪುಟದ ಆ, ಕಿತ್ತಾಕ್ಬೇಕಾ ಅವ್ರನ್ನ ಗೃಹ ಮಂತ್ರಿ ಸ್ಥಾನದಿಂದ ಕಿತ್ತಾಕ್ಬೇಕಾಗಿತ್ತು. ನಿಜವಾಗ್ಲೂ ಈ ಈ ದೇಶದ ರಾಷ್ಟ್ರಪತಿಗೆ ಅವ್ರಿಗೆ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಏನ ಇದ್ದಿದ್ದೇ ಆದರೆ ಕೂಡ್ಲೇನೆ ಅವ್ರ ಮೇಲೆ ಕ್ರಮ ತಗೊಬೇಕು. ಯಾಕಂತಂದ್ರೆ ಪ್ರತಿಯೊಬ್ಬರು ಬಿ ಜೆ ಪಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಏನು ಲೋಕಸಭಾ ಸದಸ್ಯರಿದ್ದಾರೆ, ಅಮಿತ್ ಶಾ ಮಾತಾಡಿದಾಗ ಅವ್ರನ್ನ ಬೆಂಬಲಿಸಿದ್ರಲ್ಲ, ಅವರೆಲ್ಲರೂ ಏನು ಮನಸ್ಸನ್ನು ಪರಿವರ್ತನೆ ಮಾಡ್ಕೊಬೇಕು. ಅವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಬೇಕು, ಸಂವಿಧಾನದ ಆಶಯಗಳನ್ನ ಓದಬೇಕು. ಇಲ್ಲ ಅಂತ ಅಂತಂದರೆ ಮುಂದಿನ ದಿನಗಳಲ್ಲಿ ಏನು ಬಿ ಜೆ ಪಿ ಪಕ್ಷದ ಎಲ್ಲ ಆ, ಅಭ್ಯರ್ಥಿಗಳನ್ನು ಇಡೀ ದೇಶದನ್ನ ಸೋಲಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹಾಂ.
P N Ramaiah, D S ಜಿಲ್ಲಾಧ್ಯಕ್ಷರು.